ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಭಗವಂತನ ಆಶೀರ್ವಾದವನ್ನು ಕೊಡಬೇಡ್ತಾ, ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈಗ ಸಾಮಾಜಿಕ ಕರ್ತವ್ಯಗಳಲ್ಲಿ ಮುಂದಿನ ವಾರದ ಭಾಗವಾಗಿ ಎಪಿಸೋಡ್ ತಗೋತಾ ಇದ್ದೀನಿ. ನಿಮಗೆಲ್ಲ ಹೇಳಿದ್ದೆ, ಅವನು ಕ್ಯಾಮ್ರಾ ತೊಗೊಬಂದು ಕೈಗಿತ್ತ, ಅದನ್ನು ಒಂದು ನೆನಪು ಮಾಡಿ ಮುಂದೆ ಹೋಗ್ತೀನಿ. ಕ್ಯಾಮ್ರಾ ತಂದು ಕೈಗಿತ್ತಾಗ ಅವನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಅದು ಅವನಿಗೆ ಎಲ್ಲಿಲ್ಲದ ಸಂತೋಷ ಆಗುತ್ತೆ. ಆಗ ಅವನು ಹೇಳ್ತಾನೆ, ಯಾಕಪ್ಪ ನೀನೇ ಇಟ್ಕೋಬೋದಾಗಿತ್ತಲ್ಲ, ಯಾಕೆ ತೊಗೊಬಂದೆ ಅನ್ನೋದನ್ನು ಆ ಓನರು ಅಂದರೆ ಕ್ಯಾಮ್ರಾ ಇವರು ಓನರು ಹೇಳಿದಾಗ ಅವರು ಯುವಕ ಕೊಟ್ಟ ಉತ್ತರ ಹೀಗಿತ್ತು ಎಂದು ಅವ್ರು ನುಡಿದಾಗ ಯುವಕ ಕೊಟ್ಟ ಉತ್ತರ ಹೀಗಿತ್ತು: ಹೌದು, ಇಟ್ಟುಕೊಳ್ಳಬಹುದಿತ್ತು, ಅದನ್ನು ಮಾರಿದರೆ ನನಗೆ ಹಣವೂ ಸಿಗುತ್ತಿತ್ತು. ಆದರೆ ನಿಮ್ಮ ದೇಶಕ್ಕೆ ಹಿಂದಿರುಗಿದ ಮೇಲೆ ನೀವು ಜಪಾನಿಯರೆಲ್ಲ ಹೀಗೆ ಎಂದು ಒಂದೇ ಮಾತಿನಲ್ಲಿ ನಿಂದಿಸಿ ಬಿಡುತ್ತೀರಿ. ನೋಡಿ ಎಷ್ಟು ಮಾತು ಅದ್ಭುತವಾಗಿದೆ ನೋಡಿ. ನಾವು ನೀವು ಎಷ್ಟು ಕೆಲವು ವಿಚಾರಗಳನ್ನ ಎಷ್ಟು ನಾವು ಕೇವಲವಾಗಿ ಕಾಣ್ತೀವಿ. ಒಬ್ಬ ಕೆಳವರ್ಗದ ನೌಕರನಲ್ಲಿರ್ತಕ್ಕಂಥ ಒಂದು ಸಮಯ ಪ್ರಜ್ಞೆ, ಅವನ ಪ್ರಾಮಾಣಿಕತೆ, ಅವನ ನಿಷ್ಠೆ ನಮ್ಮಲ್ಲಿದೆಯಾ? ನಮ್ಮಲ್ಲಿ ನಿಮ್ಮಲ್ಲಿ ಯಾರಲ್ಲೂ ಇಲ್ಲ. ಯಾಕೆ? ಇದನ್ನೇ ನಾವು ಬೆಳೆಸ್ಕೊಳ್ಬೇಕಾದದ್ದು ಇದೇ. ಅವನು ಹೇಳ್ತಾನೆ, ನಾನು ಇಟ್ಕೋಬೋದಾಗಿತ್ತು, ಮಾರ್ಬೋದಾಗಿತ್ತು, ಹಣನೂ ಬರ್ತಿತ್ತು, ಎಲ್ಲ ಬರ್ತಿತ್ತು. ಆದರೆ ನಿಮ್ಮ ದೇಶಕ್ಕೆ ಹೋದ್ಮೇಲೆ ಏನು ಮಾಡ್ತಾರೆ, ಜಪಾನಿಯರೆಲ್ಲ ಹೀಗೆ ಅಂದರೆ ಅದರ ಅರ್ಥ ಏನು? ಜಪಾನಿಯರೆಲ್ಲ ಕಳ್ಳರೆ, ಸುಳ್ಳರೆ, ಮೋಸ ಮಾಡೋರೆ. ನೋಡಿ, ಒಂದು ಕ್ಯಾಮ್ರಾ ಬಿಟ್ಟು ಬಂದೆ, ಏನು ನನಗೇನು ಮಾಹಿತಿ ಕೊಟ್ಟಿಲ್ಲ, ಅಲ್ಲಿ ಫೋನ್ ಮಾಡಿಲ್ಲ, ಏನು ಅಂತ ಎಲ್ಲ ಹೇಳಿ ಅನ್ನೋ ಅರ್ಥ ಅದು ಎಲ್ಲ ಹೇಳ್ಬಿಡುತ್ತೆ. ಜಪಾನಿಯರೆಲ್ಲ ಹೀಗೆ ಅಂದರೆ ಸುಳ್ಳುಗಾರರು, ಮೋಸಗಾರರು ಅಂತ ಹೇಳಿದಾಗ ಅವನಿಗೆ ಆಗಾಗ ಹೇಳ್ತಾನೆ ಅವನು, ಹೀಗೆ ಎಂದು ಒಂದೇ ಮಾತಲ್ಲಿ ನಿಲ್ಲಿಸಿಬಿಡುತ್ತೀರಿ. ಹಾಗೆ ಹೇಳ್ತಾನೆ, ನನ್ನೊಬ್ಬನ ತಪ್ಪಿನ ಅರಿವಿನ ನೋಡಿ ಏನು ಹೇಳ್ತಾನೆ ಅವನು ಒಬ್ಬ ಸಾಮಾನ್ಯ ನೌಕರ, ನನ್ನೊಬ್ಬನ ತಪ್ಪಿಗೆ ನನ್ನ ದೇಶವನ್ನೇ ನಿಂದನೆಗೆ ಗುರಿ ಮಾಡಲಾರೆ. ನೋಡಿ ಏನು ಹೇಳ್ತಾನೆ, ನಾನೊಬ್ಬ ತಪ್ಪು ಮಾಡೋಕ್ಕೋಸ್ಕರ ನನ್ನ ದೇಶವನ್ನೇ ನಿಂದನೆಗೆ ಗುರಿ ಮಾಡಲಾರೆ, ನನ್ನ ದೇಶದ ನಿಂದನೆಗೆ ಗುರಿ ಮಾಡಲಾರೆ. ನೀನು ನನ್ನೊಬ್ಬ ತಪ್ಪಿನಿಂದ ನನ್ನ ದೇಶದ ಬಗ್ಗೆ ಯಾಕೆ ನೀನು ಹೋಗಲ್ಲಿ ಮಾತಾಡಬೇಕು? ನನ್ನ ದೇಶದ ನಿಂದನೆ ಮಾಡೋ ಬಗ್ಗೆ ನನಗೆ ಇಷ್ಟ ಇರಲ್ಲ, ನಾವು ಅದನ್ನು ಸಹಿಸ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನು ಅರ್ಥವನ್ನು ಹೇಳ್ತಾನೆ ಅವನು, ಸಾಮಾನ್ಯ ನೌಕರ. ಆದರೆ ಎಷ್ಟೇ ಖರ್ಚಾದರೂ ಸರಿ, ನಮ್ಮ ದೇಶದ ಬಗ್ಗೆ ಯಾರೂ ಕೀಳು ಭಾವನೆ ಹೊಂದದಂತೆ ನಾವು ಎಚ್ಚರಿಕೆ ವಹಿಸುತ್ತೇವೆ. ನೋಡಿ ಅವನು ಹೇಳ್ತಾನೆ, ನಾವು ಎಷ್ಟೇ ಏನೇ ಆಗಲಿ ಖರ್ಚಾಗಲಿ ನಮ್ಮ ದೇಶದ ಬಗ್ಗೆ ಕೀಳಾಗಿ ಮಾತಾಡಬಾರ್ದು, ಒಳ್ಳೆಯ ಅಭಿಪ್ರಾಯ ಬರಬೇಕು, ಒಳ್ಳೆ ಒಂದು ಭಾವನೆಯನ್ನು ಇಟ್ಕೋಬೇಕು ಅನ್ನೋ ವಿಚಾರವನ್ನು ಅವನು ಸಾಮಾನ್ಯರಲ್ಲಿ ಸಾಮಾನ್ಯ ಹೇಳ್ತಾಯಿದ್ದಾನೆ. ನೋಡಿ, ಒಬ್ಬ ಕೆಳವರ್ಗದ ನೌಕರ ಹೇಳ್ತಿದ್ದಾನೆ, ಸರಿನಾ?
ಸಂಭಾವನೆಗೆ ಹೋದಂತೆ ಸರಿ, ನಮ್ಮ ದೇಶದ ಬಗ್ಗೆ ಯಾರು ಕೀಳು ಭಾವನೆ ಹೊಂದದಂತೆ ನಾವು ಎಚ್ಚರ ವಹಿಸುತ್ತೇವೆ. ಹೀಗೆ ಜಪಾನಿನ ಪ್ರಾಮಾಣಿಕತೆ, ದೇಶ ಪ್ರಜ್ಞೆಯನ್ನು ಸಾರುವ ಹಲವಾರು ಘಟನೆಗಳನ್ನು ಪ್ರವಾಸಿಗರು ಉಲ್ಲೇಖಿಸುತ್ತಾರೆ. ಇಂಥವೆಲ್ಲ ನೂರಾರು ಘಟನೆಗಳನ್ನು ಜಪಾನ್ ಬಗ್ಗೆ ಉಲ್ಲೇಖಿಸ್ತಾರೆ. ಹಾಗೆ ಜಪಾನ್ ದೇಶದ 100ಕ್ಕೆ 100ರಷ್ಟು ಮಂದಿ ಹೀಗೆ ಇರುತ್ತಾರೆ ಎಂದಲ್ಲ. ನೋಡಿ ಹೇಳ್ತಾನೆ, 100ಕ್ಕೆ 100 ಎಲ್ಲ ಹೀಗೆ ಇರ್ತಾರೆ ಅಂದರೆ ಅಲ್ಲಿ ಕೆಲವು ಕರಿಕುರಿಗಳಂತ ಹೇಳ್ತಾನೆ. ಕರಿಕುರಿಗಳು ಇರಬಹುದು, ಅಂದರೆ ಸ್ವಲ್ಪ ಸುಳ್ಳು ಹೇಳೋರು ಇರ್ಬೋದು. ಆದರೆ ಉತ್ತಮ ವ್ಯಕ್ತಿತ್ವವುಳ್ಳವರ ಸಂಖ್ಯೆ ಹೆಚ್ಚಾದಾಗ ಇತರರ ಸಂಖ್ಯೆ ಗೌಣವಾಗುತ್ತದೆ. ನೋಡಿ ಅಲ್ಲಿ ಏನಾಗ್ತಾನೆ, ಸಜ್ಜನರು ಗುಣಗವುಳ್ಳವರು ಜಾಸ್ತಿ ಆದಾಗ ಇಂಥವ್ರು ಯಾರೋ ಅಲ್ಲೊಬ್ರು ಇಲ್ಲೊಬ್ರು ಬೆರಳೆಣಿಕೆ ಅಷ್ಟು. ಈಗ 100 ಜನದಲ್ಲಿ ಯಾರೋ ಒಬ್ಬ ಕಳ್ಳ ಸುಳ್ಳು ಇದ್ದರೆ ಅವನು ಯಾವುದು ಅವನು ಲೆಕ್ಕಕ್ಕೆ ತಗೊಳ್ಳಲ್ಲ, ಅವನ್ನ ಒಂದು ಸೈಡ್ಗೆ ಹಾಕ್ಬಿಡ್ತಾರೆ. ಯಾಕೆಂದರೆ ಇಲ್ಲಿ ಉತ್ತಮವಾದ ಗುಣ ಏನಂದ್ರೆ ಸಜ್ಜನರಿದ್ದಾರೆ, ಒಳ್ಳೆ ಗುಣಗಳು ಉಳ್ಳವರಿದ್ದಾರೆ. ಇಂಥವ್ರಿದ್ದಾಗ ಅದು ಗೌಣವಾಗ್ತದೆ, ಅಂದರೆ ಅದೆಲ್ಲ ಯಾವುದೂ ಕಾಣೋದಿಲ್ಲ ಅನ್ನೋದು ಹೇಳ್ತಾನೆ. ಎಲ್ಲೋ ಅಲ್ಲೊಬ್ಬ ಎಲ್ಲೋ ಕಾಣ್ಬೋದಿಲ್ಲ ಅಂತಲ್ಲ, ಆದರೆ ಸಜ್ಜನರ ಸಂಖ್ಯೆ, ಉತ್ತಮ ವ್ಯಕ್ತಿತ್ವವುಳ್ಳವರ ಸಂಖ್ಯೆ ಹೆಚ್ಚಾದಾಗ ಇತರರ ಸಂಖ್ಯೆ ಇತರರ ಸಂಖ್ಯೆ ಏನಾಗುತ್ತೆ, ಗೌಣವಾಗುತ್ತದೆ. ಅಂದರೆ ಯಾರೋ ಸುಳ್ಳು ಹೇಳೋರು ಯಾರೋ ಒಬ್ಬರು ಇಬ್ಬರು ಇದ್ದಾಗ ಏನಾಗ್ತದೆ, ಅದು ಕಾಣಿಸೋದಿಲ್ಲ, ಗೌಣವಾಗ್ತದೆ, ಮಾಯ ಆಗ್ಬಿಡುತ್ತೆ ಅಂತ ಹೇಳ್ತಾನೆ. ಹಾಗೆಯೇ ನಮ್ಮ ದೇಶದಲ್ಲಿ ಉತ್ತಮ ವ್ಯಕ್ತಿತ್ವವುಳ್ಳವರು ಇಲ್ಲವೆಂದಲ್ಲ, ಆದರೆ ನಮ್ಮ ದೇಶಕ್ಕೆ ಬರೋಣ. ಹಾಗೆ ನಮ್ಮ ದೇಶದಲ್ಲಿ ಉತ್ತಮ ವ್ಯಕ್ತಿತ್ವವುಳ್ಳವರು ಇಲ್ಲವೆಂದಲ್ಲ, ಆದರೆ ಅನೀತಿ ಇಲ್ಲಿರ್ತಕ್ಕಂಥದ್ದು, ಅನೀತಿ, ಅವ್ಯವಹಾರ, ಸ್ವಾರ್ಥ ಪರತೆ ಇವುಗಳ ನಡುವಿನಲ್ಲಿ ಸಭ್ಯ ನಾಗರಿಕರ ಸಂಖ್ಯೆ ಕ್ಷೀಣಿಸಿದಂತೆ ಕಾಣಿಸುತ್ತದೆ. ನೋಡಿ ಏನು ಹೇಳ್ತಾರೆ, ಹಂಗಂತ ನಮ್ಮಲ್ಲಿ ಇಲ್ಲ ಅಂತಲ್ಲ, ನಮ್ಮಲ್ಲಿ ಪ್ರಾಮಾಣಿಕತೆ ಇಲ್ಲ ಅಂತಲ್ಲ, ಎಲ್ಲ ಸಜ್ಜನರು ನಮ್ಮಲ್ಲೂ ಇದ್ದಾರೆ. ಏನಾಗ್ತದೆ ಅಂದರೆ ಕಡಿಮೆ ಆಗ್ತಾಯಿದೆ ಅಂತ ಹೇಳ್ತಾರೆ. ಅಂದರೆ ಏನು ಹೇಳ್ತಿದ್ದಾನೆ, ಅನೀತಿ, ಅವ್ಯವಹಾರ, ಸ್ವಾರ್ಥಪರತೆ ಇವುಗಳ ನಡುವಿನಲ್ಲಿ ಸಭ್ಯ ನಾಗರಿಕರ ಸಂಖ್ಯೆ ಕ್ಷೀಣಿಸಿದಂತೆ ಕಾಣುತ್ತದೆ. ಅಂದರೆ ಸಭ್ಯ ನಾಗರಿಕರು ಏನಾಗ್ತದೆ, ಇದ್ದಾರೆ, ಇಲ್ಲಿ ನಮ್ಮಲ್ಲೂ ಪ್ರಾಮಾಣಿಕರಿದ್ದಾರೆ, ಇಲ್ಲ ನಮ್ಮ ದೇಶದಲ್ಲಿ ಇಲ್ಲ ಅಂತಲ್ಲ, ಎಲ್ಲರೂ ಹಾಗೇ ಇದ್ದಾರೆ ಅಂತ ನಾನು ಹೇಳೋದಿಲ್ಲ, ಇಲ್ಲೂ ಇದ್ದಾರೆ. ಆದರೆ ಇಲ್ಲಿಯ ಸಂಖ್ಯೆ ಯಾರು ಒಳ್ಳೆಯತನಕ್ಕಿಂತ ಗುಣವುಳ್ಳವರಿಗಿಂತ ಸ್ವಲ್ಪ ಇವರು ಸ್ವಾರ್ಥಪರತೆ, ಈಗ ಗೊತ್ತಲ್ಲ ಲಂಚಾವತಾರ ಅಂತ ಹೇಳ್ತೀವಲ್ಲ, ಲಂಚಾವತಾರ ಅಂತಕ್ಕಂಥ ಹೇಳೋದನ್ನು ಇವತ್ತು ಎಲ್ಲೋದ್ರೂ ಕೂಡ ಈ ಒಂದು ವ್ಯವಸ್ಥೆನೇ ಇದೆ. ಎಲ್ಲೋ ನೋಡಿ, ಎಲ್ಲೋ 100ಕ್ಕೆ 1000ಕ್ಕೆ ಒಬ್ಬ ಎಲ್ಲೋ ಒಂದು ಮಾಡ್ತಿದ್ದಾನೆ ಅಂದರೆ ಅದು ಸಮಾಜ ಪರಿಗಣನೆ ಮಾಡೋದಿಲ್ಲ. ಆದರೆ ಇಲ್ಲಿ ನಮ್ಮಲ್ಲಿ ಏನಾಗ್ತದೆ, ಸಭ್ಯರ ಸಂಖ್ಯೆಗಿಂತ ಈ ಇವರು ಬೇರೆಯವ್ರ ಸಂಖ್ಯೆನೇ ಜಾಸ್ತಿ ಆಗ್ತದೆ. ಅಂದರೆ ಅನೀತಿ ಮಾರ್ಗ, ಅವ್ಯವಹಾರ ಮಾಡೋದು, ಸ್ವಾರ್ಥಪರತೆ ಇರುವವರು ಇವ್ರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ ಅಂತ ಹೇಳ್ತಾರೆ. ಎಲ್ಲ ಕ್ಷೀಣಿಸಿದಂತೆ ಕಾಣುತ್ತದೆ, ಇದು ಕಾಣಿಸ್ತದೆ ನಿತ್ಯ ನಿಜ. ಅದರಿಂದ ನಾವು ಯಾವತ್ತೂ ಯಾಕೆ ಹಿಂದೆ ಉಳಿತಾ ಇದ್ದೀವಿ ಅಂದರೆ ಇದಕ್ಕೆ ಎಲ್ಲ ಇರೋದ್ರಿಂದಲೇ ನಾವು ಸ್ವಲ್ಪ ಹಿಂದೆ ಉಳಿಯೋದಕ್ಕೆ ಕಾರಣ ಆಗಿದೆ. ಅದಕ್ಕೆ ಏನು ಹೇಳ್ತಾನೆ, ನಮ್ಮ ಯುವಜನರಲ್ಲಿ ಅವರ ಸಾಮಾಜಿಕ ಕರ್ತವ್ಯಗಳ ಬಗ್ಗೆ ಅರಿವು ಮೂಡಿಸುವುದರ ಮೂಲಕ ಉತ್ತಮ ನಾಗರಿಕರ ಸಂಖ್ಯೆಯನ್ನು ಹೆಚ್ಚಿಸಬಹುದಾಗಿದೆ. ಅವರಲ್ಲಿ ಏನು ಹೇಳ್ತಾನೆ, ಅವರ ಅರಿವು ಮೂಡಿಸ್ಬೇಕು, ಉತ್ತಮ ನಾಗರಿಕ ಬಗ್ಗೆ ಅವರಲ್ಲಿ ಅರಿವನ್ನು ಮೂಡಿಸಿದಾಗ ನಾವೇನು ಮಾಡ್ತೀವಿ, ಅವರಲ್ಲಿ ಸಂಖ್ಯೆಯನ್ನು, ನಾಗರಿಕರ ಸಂಖ್ಯೆಯನ್ನು ಹೆಚ್ಚಿಸಬಹುದಾಗಿದೆ, ಉತ್ತಮ ನಾಗರಿಕರ ಸಂಖ್ಯೆ ಹೆಚ್ಚಿಸಬಹುದಾಗಿದೆ ಅಂತ ಹೇಳ್ತಾನೆ. ಈ ದಿಶೆಯಲ್ಲಿ ನಾವು ಗಮನಿಸಬೇಕಾದ ಪ್ರಮುಖ ಅಂಶಗಳೆಂದರೆ ಸಮಯ ಪ್ರಜ್ಞೆ, ಕರ್ತವ್ಯ ಪರಿಪಾಲನೆ, ಪ್ರಾಮಾಣಿಕತೆ, ಪರಂಪರೆಗಳ ಪ್ರತೀಕಗಳಾದ ಸ್ಮಾರಕಗಳನ್ನು ರಕ್ಷಿಸುವುದು. ನೋಡಿ, ಏನಂತೆ ನಮ್ಮಲ್ಲಿರ್ತಕ್ಕಂಥದ್ದು ಏನು, ಯುವಕರಲ್ಲಿ ಏನು ಮೂಡಿಸ್ಬೇಕು ಅಂತ ಹೇಳ್ತಾನೆ. ಸಮಯ ಪ್ರಜ್ಞೆ ಇರಬೇಕು, ಕರ್ತವ್ಯ ಪರಿಪಾಲನೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ಪರಂಪರೆಗಳ ಪ್ರತೀಕಗಳಾದ ಸ್ಮಾರಕಗಳನ್ನು ರಕ್ಷಣೆ, ನಮ್ಮ ಸ್ಮಾರಕಗಳು ಯಾವುದೇ ಒಂದು ಹಿಂದಿನ ಐತಿಹಾಸಿಕವಾದ ಒಂದು ಸ್ಮಾರಕಗಳು ಯಾವುದೇ ಇದ್ದರೂ ಕೂಡ ರಕ್ಷಣೆ ಮಾಡುವಂಥ ಇದು ನಮ್ಮಲ್ಲಿ ಯುವಕರಲ್ಲಿ ಬರಬೇಕು ಅನ್ನೋದನ್ನು ಹೇಳ್ತಾನೆ. ಹಾಗೆ ಪೌರ ಪ್ರಜ್ಞೆ ಇದು ಇರಬೇಕು. ಪೌರ ಪ್ರಜ್ಞೆ ಮತ್ತು ಜವಾಬ್ದಾರಿಯುತ ನಡವಳಿಕೆ ಇವೇ ಮುಂತಾದ ಹಲವಾರು ಅಂಶಗಳನ್ನು ಆಚರಿಸಬೇಕು. ಈ ಗುಣಗಳನ್ನು ಮೈಗೂಡಿಸಿಕೊಂಡ ವ್ಯಕ್ತಿ ಸಮಾಜದ ಬೆಳವಣಿಗೆಯ ಪ್ರಮುಖ ಅಂಗವಾಗುತ್ತಾನೆ. ನೋಡಿ, ಇವೆಲ್ಲ ರೂಢಿಸ್ಕೋಬೇಕು ಅಂತ ಹೇಳ್ತಾನೆ ಅಂದು ಆಯಿತಾ. ಏನೇನು ಪ್ರಾಮಾಣಿಕತೆ ಬೇಕು, ಪರಂಪರೆಗಳು ಬೇಕು, ಪ್ರತೀಕಗಳಾದ ಒಂದು ಸ್ಮಾರಕಗಳನ್ನು, ಅಂದರೆ ಇತಿಹಾಸವಾದ ಇತಿಹಾಸದಲ್ಲಿ ಪುಟಗಳಲ್ಲಿರ್ತಕ್ಕಂಥ ಸ್ಮಾರಕಗಳನ್ನು ನಾವು ರಕ್ಷಣೆ ಮಾಡ್ಕುವಂಥ ಕೆಲಸದಲ್ಲಿ ಮಾಡಬೇಕು. ನೀತಿ ನಿಯಮಗಳಲ್ಲಿ ನಾವು ಒಳಪಟ್ಟಿರಬೇಕು, ಸಮಾಜದ ಒಂದು ಭಾಗವಾಗಿ ನಾವು ಒಳಪಟ್ಟಿರಬೇಕು. ಆದರೆ ಸಮಾಜದ ವಿರುದ್ಧವಾಗಿ ನಾವು ನಡ್ಕೊಳ್ಳೋಕ್ಕಾಗಲ್ಲ. ಗೊತ್ತಲ್ಲ ನಿಮಗೆ, ಸಮಾಜದ ವಿರುದ್ಧವಾಗಿ ಹೋದರೆ ಬಿಡ್ತಾರೆ ನಮ್ಮನ್ನ? ರೋಡ್ನಲ್ಲಿ ಏನಾದರೂ ನಾವು ಸ್ವೇಚ್ಛೆಯಾಗಿ ವರ್ತನೆ ಮಾಡಿದ್ರೆ ಬಿಡ್ತಾರಾ? ಆಗೋದಿಲ್ಲ. ನಾನೇನು ಬೇಕಾದ್ರೂ ವರ್ತನೆ ಮಾಡ್ಬೋದು ಅಂದರೆ ನೋಡೋ ಗಂಟ ನೋಡ್ತಾರೆ, ಕೊನೆಗೆ ತೊಗೊಂಡೋಗ್ಬಿಟ್ಟು ಲಾಕಪ್ಗೆ ಹಾಕ್ಬಿಡ್ತಾರೆ ಅಲ್ವಾ? ಇದು ಯಾಕೆಂದರೆ ಸಮಾಜ ಒಂದು ಭಾಗ. ನಾವು ಎಷ್ಟೇ ಏನೇ ಎಷ್ಟೇ ಶ್ರೀಮಂತರು, ಹಣವಂತರು ನಾವು ಹೇಗೆ ಇದ್ದರೂ ಕೂಡ, ಆದರೆ ಸಮಾಜಕ್ಕೆ ಹೊರಗಡೆ ಬಂದಾಗ ನಾವು ಸಮಾಜದ ಒಂದು ಭಾಗವಾಗಿದ್ದೀವಿ ಅನ್ನೋದನ್ನು ಮರಿಬಾರ್ದು ಅನ್ನೋದನ್ನು ಹೇಳ್ತಾನೆ. ಹಾಗೆ ವ್ಯಕ್ತಿ ಸಮಾಜದ ಬೆಳವಣಿಗೆಯ ಪ್ರಮುಖ ಅಂಗವಾಗುತ್ತಾನೆ. ಆದ್ದರಿಂದ ವ್ಯಕ್ತಿಯ ವಿಕಸನದ ಹಾದಿಯಲ್ಲಿ ಈ ಮೇಲೆ ತಿಳಿದ ಅಂಶಗಳನ್ನೆಲ್ಲ ಮರೆಯುವಂತೆ ಇಲ್ಲ ಅಂತ ಹೇಳ್ತಾನೆ. ಈ ನಾವೇನು ಹೇಳಿದ್ದೀವಿ, ಇವೆಲ್ಲ ಮೇಲೆ ಹೇಳಿದೆಲ್ಲ ಕೇಳಿಸ್ಕೊಂಡಿದ್ದೀರಾ ಯೂಟ್ಯೂಬ್ ವೀಕ್ಷಕರೇ? ಎಲ್ಲ ನಾವು ಆಗಬೇಕು ಅಂದರೆ, ಉತ್ತಮ ವ್ಯಕ್ತಿ ಆಗಬೇಕು ಅಂದಾಗ ನಮ್ಮಲ್ಲಿ ಈ ಗುಣಗಳನ್ನು ಬೆಳೆಸ್ಕೋಬೇಕು. ಆಗ ವ್ಯಕ್ತಿತ್ವದ ವಿಕಸನದ ಹಾದಿಯಲ್ಲಿ ಮೇಲೆ ತಿಳಿಸಿದ ಅಂಶಗಳಲ್ಲಿ ಯಾವುದೇ ಸಂದೇಹವಿಲ್ಲ. ನಾವು ವ್ಯಕ್ತಿ ವಿಕಸನ ಹೊಂದ್ತೀವಿ, ನಮ್ಮಲ್ಲಿ ಪ್ರಾಮಾಣಿಕತೆ ಬರುತ್ತೆ, ನಮ್ಮಲ್ಲಿ ಉತ್ತಮ ಗುಣಗಳು ಬರ್ತದೆ. ಹಾಗೆ ನಮ್ಮಲ್ಲಿ ಪ್ರಾಮಾಣಿಕತೆ, ಒಳ್ಳೆಯ ಗುಣಗಳು ನಮ್ಮಲ್ಲಿ ರೂಢಿಸ್ಕೊಂಡಿತು ಅಂದಾಗ ನಮ್ಮ ದೇಶ ತನ್ನಷ್ಟಕ್ಕೆ ತಾನು ಅಭಿವೃದ್ಧಿ ಹೊಂದ್ತದೆ ಅನ್ನುವ ಮಾತನ್ನು ಹೇಳ್ತಿದ್ದಾರೆ. ಇಲ್ಲಿವರೆಗೂ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.